ಬಸವಣ್ಣನವರ ಎಂಟುನೂರ ತೊಂಬತ್ತೊಂದು ಒಂದನೇ ಜಯಂತ್ಯೋತ್ಸವ ಈ ಒಂದು ಜಯಂತ್ಯೋತ್ಸವದ ಅಧ್ಯಕ್ಷರಾಗಿ ಎಲ್ಲ ಬಸವಪುರ ಸಂಘಟನೆಗಳು ಎಲ್ಲ ವೀರಶೈವ ಲಿಂಗಾಯತ ವೇದಿಕೆಗಳು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಜಿಲ್ಲಾ ವೀರಶೈವ ಮಹಾಸಭಾ ಎಲ್ಲ ಬಸವಪುರವರ ಸಂಘಟನೆ ಒಮ್ಮತದಿಂದ ಇವತ್ತು ನಾವೆಲ್ಲರೂ ಕಲ್ತಿ ಇವತ್ತು ವಿನೋದ್ ಪಾಟೀಲ್ ಸರಗಿಯರನ್ನು ಬಸವ ಜಯಂತಿ ಉತ್ಸವ ಸಮಿತಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷಿನ ಅಧ್ಯಕ್ಷನಾಗಿ ನೇಮಕ ಮಾಡಿದೆ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳು ಹೇಳಕ್ಕೆ ಇಚ್ಛೆಪಡ್ತೀನಿ ಅದೇ ರೀತಿ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಚೆನ್ನು ಲಿಂಗನವಾಡಿಯರನ್ನು ಇವತ್ತು ಘೋಷಣೆ ಮಾಡಿದೆ ಅವರಿಗೂ ಕೂಡ ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೀನಿ ಇವತ್ತು ಮಹಿಳಾ ಘಟಕದ ಅಧ್ಯಕ್ಷನಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಗರ ಮಹಿಳಾ ಅಧ್ಯಕ್ಷರು ಮತ್ತು ಬಸವ ಜಯಂತಿಯ ಮಹಿಳಾ ಅಧ್ಯಕ್ಷನಾಗಿ ಡಾಕ್ಟರ್ ನಾಗಮೇಣಿ ಪಾಟೀಲ ದೇವರನ್ನು ಕೂಡ ಎಲ್ಲರೂ ಒಂಬತ್ತನಿಂದ ಇವತ್ತು ಆಯ್ಕೆ ಮಾಡಲಾಗಿದೆ ಅದೇ ರೀತಿ ಈ ಒಂದು ಲಿಂಗ ವೀರಶೈವ ಲಿಂಗಾಯತ ವೇದಿಕೆಯ ಯುವ ಘಟಕದ ಅಧ್ಯಕ್ಷರಾದಂಥ ದಯಾನಂದ್ ಪಾಟೀಲರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದೆ ಇದು ಮತ್ತೆ ಅಧ್ಯಕ್ಷರಿಗೆ ಅವರ ವಿವೇಚನೆಗೆ ಬಿಟ್ಟಂತೆ ಮುಂದಿನ ಪದಾಧಿಕಾರಿಗಳು ಅವರೆಲ್ಲರ ಜಿಲ್ಲಾ ಮಟ್ಟದ ಸಮಾಜದ ಮುಖಂಡರನ್ನು ಒಳಗೊಂಡು ಒಂದು ಚರ್ಚೆ ಮಾಡಿ ಮುಂದಿನ ಯಾವ್ಯಾವ ಇನ್ನೂ ನಾಲ್ಕು ಉಪಾಧ್ಯಕ್ಷರಿದೆ ಕಾರ್ಯದರ್ಶಿಗಳಿದ್ದಾರೆ ಖಜಾಂಚಿಗಳಿದ್ದಾರೆ ಅವರೆಲ್ಲರೂ ನಮ್ಮ ಎಲ್ಲ ಒಂದು ಒಗ್ಗಟ್ಟಿನಿಂದ ನಮ್ಮ ಸಲಹೆಗಳನ್ನು ತೊಗೊಂಡು ಅವರು ನೇಮಕ ಮಾಡ್ತಿರಂಥ ಅವರಿಗೆ ಒಂದು ನಾನು ಸೂಚನೆ ಕೊಡ್ಲಿಕ್ಕೆ ಬಯಸ್ತಿದ್ದೀನಿ ಈ ಬಾರಿ ಅತ್ಯಂತ ವಿಜೃಂಭಣೆಯಲ್ಲಿಂತ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಣ್ಣ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಮಾಡಿದ್ದು ಇವತ್ತು ವೀರಶೈವ ಲಿಂಗಾಯತರಿಗೆ ಒಂದು ರಾಜ್ಯ ಮಟ್ಟದಲ್ಲ ಇಡೀ ರಾಷ್ಟ್ರಕ್ಕೆ ಒಂದು ಹೆಮ್ಮೆ ಇದೆ ಆ ಒಂದು ಹೆಮ್ಮೆ ತರುವಂಥ ಕೆಲಸ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ವಿನೋದ್ ಪಾಟೀಲ್ ಒಂದು ನೇತೃತ್ವದಲ್ಲಿ ಬಸವ ಜಯಂತಿ ಉತ್ಸವ ಆಚರಣೆ ಆಗ್ತದೆ ಅದಕ್ಕೆ ನಾವು ಸಂಘ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷನಾಗಲು ಕಾರ್ಣೀಭೂತರದ ಎಲ್ಲ ನನ್ನ ಹಿರಿಯರು ನನ್ನ ಆತ್ಮೀಯ ಗೆಳೆಯರು ಎಲ್ಲರೂ ಕೂತ್ಕೊಂಡು ಸಮಾಜ ಎಲ್ಲ ನನ್ನ ಸಮಾಜ ಬಾಂಧವರು ಕೂತ್ಕೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ನನಗೆ ಅವಿರೋಧ ಆಯ್ಕೆ ಮಾಡಲು ಕಾಣಲಿಭೂತರಾದ ತಮ್ಮೇಶ್ನಾಗಣಿ ಅವಳಕುಮಾರ್ ಪಾಟೀಲರು ಶರಣಕುಮಾರ್ ಮೋದಿಯವರು ಕಲ್ಯಾಣ ಕಾಕೂರು ಗುಳಿಹಣ್ಣುರು ಎಲ್ಲ ಭಾಳಷ್ಟು ನನ್ನ ಸಮಾಜದ ಬಂಧುಗಳೆಲ್ಲರು ಕೂತ್ಕೊಂಡು ನಾನು ನೂಲಿಹಣ್ಣವರು ಎಲ್ಲರು ಭಾಳಷ್ಟು ಮಂದಿ ಎಲ್ಲರು ಕೂತ್ಕೊಂಡು ನನಗೆ ಇವತ್ತು ಅವಿರೋಧ ಆಯ್ಕೆ ಮಾಡಿದಕ್ಕೆ ತಮ್ಮ ನನ್ನೆಲ್ಲ ಸಮಾಜದವರಿಗೆ ಧನ್ಯವಾದಗಳನ್ನು ವಿಶೇಷವಾಗಿ ಎಲ್ಲರಿಗೂ ಮಾರ್ಗದರ್ಶನ ತೊಗೊಂಡು ಹಿಂದೆ ಅಧ್ಯಕ್ಷರಾದಂಥವ್ರು ಎಲ್ಲರೂ ನನ್ನ ಆದಾರ ಎಲ್ಲರ ಮಾರ್ಗದರ್ಶನದ್ದು ಅತಿ ವಿಜ್ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಂತ ಹೇಳಕ್ಕೆ ತಮ್ಮ ನನ್ನನ್ನು ಮಾತು